ಒಳ್ಳೆ ಕೆಲಸ ಮಾಡಿ ಸರ್, ನಮ್ಮ ಜನಗಳಿಗಿರೋದು.
ಧರ್ಮದೆಟ್ ತಪ್ಪಿಸ್ಕೋಬಹುದು, ಕರ್ಮದೆಟ್ ತಪ್ಪಿಸ್ಕೊಳಕಾಯ್ತದ?
ಇತ್ತೀಚೆಗೆ ಈ ವ್ಯೂವರ್ಸ್ ಹಾಗೂ ಸಬ್ಸ್ಕ್ರೈಬರ್ಗಳಿಗೆ ಮರ್ಯಾದೆನೇ ಇಲ್ದಂಗೆ ಆಗ್ತಾ ಇದೆ. ಏನು ಅವ್ರ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೋ ಅವ್ರು ಹೇಳಿದ್ದೇ ನಿಜ, ಅವ್ರು ಹೇಳಿದ್ದೇ ಸರಿ ಅಂತ ನಾವು ತಿಳ್ಕೊಬೇಕಾಗಿದೆ. ಯಾಕಂದ್ರೆ ಅವ್ರು ಬೆಳೆದು ಬಂದ ದಾರಿನೆಲ್ಲ ನೋಡೋದು ನಾವು ತಾನೇ. ಒಬ್ಬ ಯೂಟ್ಯೂಬರು ಇನ್ನೊಬ್ಬ ಯೂಟ್ಯೂಬರ್ ಮೇಲೆ ಒಂದು ಕಾಂಟ್ರವರ್ಸಿ ತೆಗಿತಾನೆ, ಒಂದು ತಪ್ಪುಗಳನ್ನ ಹೇಳ್ತಾನೆ ಅಂದಾಗ ಡೈರೆಕ್ಟ್ ಆಗಿ ಹೇಳಿ.
चटपटा मसाला है, चिल्ली पाउडर है, कुछ हो, सब 5%.
ಇಂಡೈರೆಕ್ಟ್ ಆಗಿ ಯಾಕೆ ಹೇಳ್ತೀರಾ? ಡೈರೆಕ್ಟ್ ಆಗಿ ಹೇಳೋದನ್ನ ಯಾವಾಗ ಕಲಿತೀರಾ? ಅದು ಬಿಟ್ಬಿಟ್ಟು ಈ ಹೊಸದಾಗಿ ವರ್ಡ್ ಸ್ಟಾರ್ಟ್ ಆಗಿರೋದು ಏನದು ಹೇಳಿ, toxic ಅಂತೆ.
ಒಂದೊಂದು ಸಂಹಾರದಲ್ಲೂ ಒಬ್ಬೊಬ್ಬ ರಾಕ್ಷಸ ಎಗರೋಗವನೆ.
ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡೋದು ಏನಕ್ಕಪ್ಪ ಅಂದಾಗ, ಒಂದು ಅವ್ರಿಗೆ ದುಡ್ಡು ಬೇಕು ಅಂತ, ಎರಡನೇದು ಅವರು ಫೇಮಸ್ ಆಗಬೇಕು ಅಂತ.
ಪ್ರಾಬ್ಲಮ್ ಬೇಡ, ಪ್ರಾಬ್ಲಮ್ ಬೇಡ ಅಂತಾನೆ ಬಿಟ್ಕೊಳ್ತಿರೋದಲ್ಲ.
ಈ ಕಂಟೆಂಟ್ ಕ್ರಿಯೇಟರ್ಗಳು ಎಲ್ಲ ವಿಡಿಯೋಗಳು ಮಾಡೋದು ಯಾರಿಗಪ್ಪ ಅಂದಾಗ ನಮ್ಮಂತ ವ್ಯೂವರ್ಸ್ ಹಾಗೂ ಸಬ್ಸ್ಕ್ರೈಬರ್ಗಳಿಗೋಸ್ಕರ. ಸೊ ಒಂದೊಂದು ಒಳ್ಳೆ ಇನ್ಫಾರ್ಮೇಶನ್ಗಳು ಹಾಗೂ ಒಳ್ಳೊಳ್ಳೆ ಪ್ಲೇಸ್ಗಳ ಬಗ್ಗೆ ಅವೇರ್ನೆಸ್ ಕೊಡೋದು, ಫುಡ್ಗಳ ಬಗ್ಗೆ ನಾಲೆಜ್ ಕೊಡೋದು, ಹಾಗೆ ಈ ತರ ಅವೇರ್ನೆಸ್ ತಿಳಿಸ್ತಾ ಇರ್ತೀರಾ. ಅದಕ್ಕಂತಾನೆ ನೀವು ಕಂಟೆಂಟ್ ಕ್ರಿಯೇಟ್ ಮಾಡೋದು. ಯಾಕಪ್ಪ ಅಂದಾಗ ವ್ಯೂವರ್ಸ್ ಹಾಗೂ ಸಬ್ಸ್ಕ್ರೈಬರು ಬರ್ಲಿ, ನೋಡ್ಲಿ, ನಾನು ಮಾಹಿತಿ ತಿಳಿಸ್ತಾ ಇರೋದು ಎಷ್ಟು ಕರೆಕ್ಟ್ ಆಗಿದೆ, ಏನ್ ನಿಜಾಂಶ ಇದೆ ಅಂತ ಅಲ್ವರಾ, ಅದು ನಿಮಗ್ ತಿಳಿದಂಗೆ. ಈ
You will never, ever in your entire life rule over the people of
ಕಂಟೆಂಟ್ಗಳಲ್ಲಿ food ಕಂಟೆಂಟ್ಗಳಿದೆ, Moto content ಇದೆ, ಹಾಗೆ ಟೆಕ್ನೋ ಕಂಟೆಂಟ್ ಇದೆ. ಆ ಥರ ಹಲವಾರು ಕಂಟೆಂಟ್ಗಳನ್ನ ಅವ್ರವರೇ ಕ್ರಿಯೇಟ್ ಮಾಡ್ತಾರೆ. ಇನ್ಫಾರ್ಮೇಶನ್ ಕಂಟೆಂಟ್ಗಳಿದೆ, ಆ ಥರ ಕ್ರಿಯೇಟ್ ಮಾಡ್ತಾರೆ. ಈ ಮೋಟೋ ವ್ಲಾಗ್ ಕಂಟೆಂಟ್ಗಳಲ್ಲಿ ಮಾತ್ರ ಯಾವಾಗ ನೋಡಿದ್ರು ಗಲಾಟೆಗಳು ಯಾಕೆ?
ಎಲ್ಲ ಒಂದ್ ಕಡೆ ನಿಲ್ಬೇಕಾಗಿದೆ. ನಾವು ನಿಂತು ಏನ್ ಓಡ್ತಾ ಇದೀನಿ, ಯಾಕೆ ಕ್ವಶನಿಂಗ್ ಅನ್ನೋದು ಬಹಳ ಇಂಪಾರ್ಟೆಂಟ್.
ಸೊ ಏನಕ್ಕಪ್ಪ ನಾನು ಹೇಳ್ತಾ ಇದ್ದೇನೆ ಅಂದ್ರೆ, ನಾನು ಒಬ್ಬ ವ್ಯೂವರ್ ರೀ, ನಾನು ಒಬ್ಬ ಸಬ್ಸ್ಕ್ರೈಬರು ಒಂದು ಚಾನೆಲ್ಗೆ. ಸೊ ವಿಡಿಯೋಗಳು ನೋಡ್ತಾ ಇರ್ತೀನಿ, ಒಳ್ಳೊಳ್ಳೆ ಕಂಟೆಂಟ್ ಕ್ರಿಯೇಟರ್ಗಳು ಮೋಟೋ ವ್ಲಾಗ್ ಮಾಡಿಕೊಂಡು ಮಾಹಿತಿಗೆ ತಿಳಿಸ್ತಾ ಇದ್ದವರು ಇವತ್ತು ಕಾಂಟ್ರವರ್ಸಿ ಸ್ಟಾರ್ಟ್ ಮಾಡಿದ್ದಾರೆ. toxic ಸಿಟಿ ಅನ್ನೋದನ್ನ ಓಪನ್ ಮಾಡಿಕೊಂಡಿದ್ದಾರೆ.
ಕಳ್ಸಿರೋದ ಪ್ರಾಬ್ಲಮ್ ಆದ್ರೆ ನನ್ನ ಮಗನೇ ಒಬ್ಬೊಬ್ರನ್ನು ಹುಡುಕಿ ಹುಡುಕಿ ಹೊಡಿತೀನಿ.
ಅಲ್ಲ, toxic ಅನ್ನೋದನ್ನ ಸ್ಟಾರ್ಟ್ ಮಾಡಿದವ್ರು ಯಾರು? ಏನಕ್ಕೋಸ್ಕರ toxic ತೆಗ್ದಿದ್ದೀರಾ? ನಿಮ್ಮಲ್ಲಿ ಜಗಳಗಳಾಗಿದೆ ಅಂದಾಗ ಅದನ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ಡೈರೆಕ್ಟ್ ಆಗಿ ಯಾಕೆ ಪ್ರಯತ್ನ ಬೀಳಲ್ಲ?
ಅದೇನೋ ಹೇಳ್ದ ಅವನು.
ಆಸ್ ಎ ವ್ಯೂವರ್ ಹಾಗೂ ಸಬ್ಸ್ಕ್ರೈಬರ್ ಆಗಿ ಹೇಳ್ತಾ ಇದ್ದೀನಿ, ಯಾವ ಚಾನೆಲ್ ಮೇಲೆ ಯಾವ ವ್ಯಕ್ತಿ ಮೇಲೆ ನೀವು ಭಿನ್ನಾಭಿಪ್ರಾಯ ಇಟ್ಕೊಂಡಿದ್ದೀರಲ್ಲ, ಅದೇ ಚಾನೆಲ್ ಅಲ್ಲಿ ಅದೇ ವ್ಯಕ್ತಿನ ಇಟ್ಕೊಂಡು ಒಂದು ಸಂದರ್ಶನ ಮಾಡಿ ಸಾಲ್ವ್ ಮಾಡ್ಕೊಳ್ಳಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಮ್ಮಲ್ಲೇ ಏನಕ್ಕೆ ಈ ತರದ toxic ಸಿಟಿನ ನಾವು ಉತ್ಪತ್ತಿ ಮಾಡ್ಕೊಬೇಕು ಅಂತ ಆಸ್ ಎ ವ್ಯೂವರ್ ಹಾಗೂ ಸಬ್ಸ್ಕ್ರೈಬರ್ ಆಗಿ ನನಗೆ ಬೇಜಾರಾಗಿದೆ, ನಾನು ಹೇಳ್ತಾ ಇದ್ದೀನಿ.
What
I commit to it. No.
So ನಾವೆಲ್ಲ ಈ ಪ್ಲಾಟ್ಫಾರ್ಮ್ ಬಂದಿರೋದು ಒಂದು ಒಳ್ಳೆ ಉದ್ದೇಶದಿಂದ, ಒಂದು ಒಳ್ಳೆ ಮಾಹಿತಿಗಳನ್ನ ಹಂಚ್ಕೊಳ್ಳೋಣ ಅಂತ.
ಹಿಡಿಬೇಡಿ, ತಲೆ ಹೊಡಿಬೇಡಿ, ಎರಡು ಬಿಟ್ಟು ಇನ್ನೇನು ಮಾಡ್ತೀರಾ ಮಾಡ್ರಿ.
ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಕಲಿಯುಗದಲ್ಲಿ ನಾವೇ ಮಾಡ್ಬೇಕೇ ಹೊರತು ಬೇರೆ ಯಾರು ಮಾಡಲ್ಲ. ಯಾಕಂದ್ರೆ ಒಳ್ಳೆಯವನು ನಾನೇ, ಕೆಟ್ಟವನು ನಾನೇನೆ.
ಮೊದಲು ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಪ್ಲಸ್ ಆರ್ ಮೈನಸ್ ಪಬ್ಲಿಸಿಟಿಲಂತೂ ಇದ್ದೇ ಇರ್ತೀವಿ ನಾವು.